Friends, ನಾಳೆಯಿಂದ ಕರ್ನಾಟಕ SSLC ಪರೀಕ್ಷೆ 2 ಪ್ರಾರಂಭವಾಗಲಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ಪರೀಕ್ಷಾ ವೇಳಾಪಟ್ಟಿ ನಿಮ್ಮ ಮುಂದೆ ತರುತ್ತಿದ್ದೇನೆ. So friends, welcome to my new video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಕರ್ನಾಟಕ SSLC ಪರೀಕ್ಷೆ 1ರಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರ, ಅದರಲ್ಲಿ ಶಿಕ್ಷಣ ಇಲಾಖೆ ಪರೀಕ್ಷೆ 2ನ್ನು ನಡೆಸ್ತಾ ಇದೆ. ಈ ಒಂದು ಪರೀಕ್ಷೆಯು ನಾಳೆ ಅಂದರೆ 14ನೇ ಜೂನ್ 2024ರಿಂದ ಪ್ರಾರಂಭವಾಗಿ 22ನೇ ಜೂನ್ 2024ರವರೆಗೆ ಅಂತಿಮಗೊಳ್ಳುತ್ತದೆ. ಸೊ ಫ್ರೆಂಡ್ಸ್, ಇದರ ಒಂದು ಟೈಮ್ ಟೇಬಲ್ ಅಂದರೆ ವೇಳಾಪಟ್ಟಿ ಈ ಥರ ಇದೆ. ನಾಳೆ ಅಂದರೆ 14ನೇ ಜೂನ್ ಪ್ರಥಮ ಭಾಷೆ ಇರುತ್ತದೆ. ನಂತರ 15ನೇ ಜೂನ್ ತೃತೀಯ ಭಾಷೆ ಇರುತ್ತದೆ, ಥರ್ಡ್ ಲ್ಯಾಂಗ್ವೇಜ್ ಇರುತ್ತೆ. ಆಮೇಲೆ 16ಗೆ 16ನೇ ಜೂನಿಗೆ ಸಂಡೇ ರಜೆ ಇರುತ್ತೆ. ಆನಂತರ 17ನೇ ಜೂನ್ 17th June ಸೋಮವಾರ ಬಕ್ರೀದ್ ಹಬ್ಬದ ಪ್ರಯುಕ್ತ ಸರ್ಕಾರಿ ರಜೆ ಇರುತ್ತೆ. ಆನಂತರ 18ನೇ ಜೂನಿಗೆ ಗಣಿತ ಹಾಗೂ ಸಮಾಜಶಾಸ್ತ್ರ ಇರುತ್ತೆ. ಅದೇ ಥರ 19ನೇ ಜೂನಿಗೆ ಅರ್ಥಶಾಸ್ತ್ರ bar elements of electrical engineering paper ಇರುತ್ತೆ. ಅದೇ ರೀತಿ 20ನೇ ಜೂನಿಗೆ ಸೈನ್ಸ್ ಹಾಗೂ ರಾಜ್ಯಶಾಸ್ತ್ರ ಪೇಪರ್ ಇರುತ್ತೆ. 21ನೇ ಜೂನಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇರುತ್ತೆ, ಅಂದರೆ ದ್ವಿತೀಯ ಭಾಷೆ. ಆನಂತರ ಕೊನೆಯದಾಗಿ ಅಂತಿಮವಾಗಿ 22ನೇ ಜೂನ್ 2024ರಂದು ಸಮಾಜ ವಿಜ್ಞಾನ ಅಂದರೆ ಸೋಷಿಯಲ್ ಸೈನ್ಸ್ ಇರುತ್ತೆ. ಸೊ ಇದೇನಿದೆ, ನಾಳೆಯಿಂದ ಪ್ರಾರಂಭವಾಗುವ ಕರ್ನಾಟಕ SSLC ಪರೀಕ್ಷೆ 2ರ ಒಂದು ವೇಳಾಪಟ್ಟಿ. ಈ ಪರೀಕ್ಷೆಗೆ ಬರುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ವತಿಯಿಂದ all the best, good luck. ಕಾನ್ಫಿಡೆನ್ಸಿಂದ exam attend ಮಾಡಿ, ಒಳ್ಳೆ ಅಂಕ ಪಡೀರಿ. Once again good luck. So ಈ ಒಂದು ಮಾಹಿತಿಯನ್ನು ಆದಷ್ಟು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹದ್ದೇ ಒಂದು ಮುಖ್ಯವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಮತ್ತೊಮ್ಮೆ ಬರುತ್ತೇನೆ. ಅಲ್ಲಿವರೆಗೆ thank you, thank you for watching.